ಉಪೇಂದ್ರರವರ ಎ ಚಿತ್ರ ಪುನಃ ರೀ ರಿಲೀಸ್ ಆಗಿದೆ. ಉಪೇಂದ್ರರವರು ಇದರ ಹೆಸರಿನೊಂದಿಗೆ ಇದು ಬುದ್ಧಿವಂತರಿಗೆ ಮಾತ್ರ ಅಂತ ಟ್ಯಾಗ್ಲೈನ್ ಕೂಡ ಕೊಟ್ಟಿದ್ರು. ಈ ಸಿನಿಮಾವನ್ನು ನೋಡಿಕೊಂಡು ಬಂದ ಎಷ್ಟು ಬುದ್ಧಿವಂತರಿಗೆ ನಾನು ಮುಂದೆ ಕೇಳುವ ಮೂರು ಪ್ರಶ್ನೆಗಳಿಗೆ ಉತ್ತರ ಕೊಡಲಿಕ್ಕೆ ಆಗ್ತದೆ ಅಂತ ನೋಡೋಣ. ಮೊದಲನೇ ಪ್ರಶ್ನೆ, ಈ ಎ ಸಿನಿಮಾದಲ್ಲಿ ಒಂದು ರಾಜಕೀಯ ಪಕ್ಷದ ಉಲ್ಲೇಖ ಕಾಣಲಿಕ್ಕೆ ಸಿಗುತ್ತೆ. ಅದು ಎಲ್ಲಿ, ಯಾವಾಗ ಕಾಣಲಿಕ್ಕೆ ಸಿಗುತ್ತೆ? ಎರಡನೇ ಪ್ರಶ್ನೆ, ತಳ್ಳುಗಾಡಿಯ ಮುದುಕನಿಗೆ ಸೂರ್ಯ ಈ ಕಾರು ನಿನ್ನದು ಅಂತ ಹೇಳಿ ತೆಗೆದುಕೊಳ್ಳಿಕ್ಕೆ ಹೇಳ್ತಾನೆ. ಯಾವ ಕಾರಣಕ್ಕೆ ಈ ಕಾರು ನಿನ್ನದು ಅಂತ ಹೇಳ್ತಾನೆ? ಮೂರನೇ ಹಾಗೂ ಅತಿ ಮುಖ್ಯವಾದ ಪ್ರಶ್ನೆ, ನಿರ್ದೇಶಕ ಸೂರ್ಯ ಎ ಚಿತ್ರದ ಚಿತ್ರೀಕರಣಕ್ಕೋಸ್ಕರ ಒಂದು ಕ್ಲೈಮ್ಯಾಕ್ಸ್ ಅನ್ನು ರೆಡಿ ಮಾಡಿರ್ತಾನೆ. ಆದರೆ ಅಂತಿಮವಾಗಿ ಕ್ಲೈಮ್ಯಾಕ್ಸ್ ಬೇರೆ ಆಗಿರುತ್ತೆ. ಆದರೆ ಸೂರ್ಯ ರೆಡಿ ಮಾಡಿರುವ ಕ್ಲೈಮ್ಯಾಕ್ಸ್ನಲ್ಲಿ ಏನಾಗಬೇಕಿರುತ್ತೆ ಅನ್ನೋದನ್ನು ನಿಮಗೆ ತಿಳಿದಂತೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ನೋಡೋಣ, ತಾರ್ಕಿಕ ಆಲೋಚನೆ ಮಾಡುವ ಎಷ್ಟು ಜನ ಬುದ್ಧಿವಂತರು ಆ ಬುದ್ಧಿವಂತನ ಆಲೋಚನೆಗೆ ಮ್ಯಾಚ್ ಆಗ್ತಾರೆ ಅಂತ ಅಲ್ವಾ? ಶುರು ಹಚ್ಕೊಳ್ಳಿ.